ಧಾರವಾಡ ಜಿಲ್ಲೆ ಕುಂದಗೋಳ ಮರಾಠ ಭವನದಲ್ಲಿ ಶನಿವಾರ ಇಪ್ಪತ್ತಾರರಂದು ಮಧ್ಯಾಹ್ನ ನಿರಾಮಯ ಫೌಂಡೇಶನ್ ವತಿಯಿಂದ ಕಾರ್ಗಿಲ್ ವಿಜಯೋತ್ಸವ ಪ್ರಯುಕ್ತ ಬೃಹತ್ ರಕ್ತದಾನ ಶಿಬಿರ ಹಾಗೂ ಕುಂದಗೋಳ ತಾಲೂಕಿನ ನಿವೃತ್ತ ಯೋಧರು, ಸಾಧಕರು ಮತ್ತು ಟಾಪ್ ಟೆನ್ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸನ್ಮಾನ ಜರುಗಿತು. ನಿರಾಮಯ ಫೌಂಡೇಶನ್ ಸಂಸ್ಥಾಪಕ ಡಾಕ್ಟರ್ ಮಲ್ಲಿಕಾರ್ಜುನ ಬಾಳಿಕಾಯಿ ಅವರು ಮಾತನಾಡಿ, ಬರೀ ಮಾತಿನಿಂದ ದೇಶ ಸ್ಮರಣೆ ಬೇಡ, ನಾವು ಕೈಲಾದಷ್ಟು ಸೇವೆ ಗೈಯೋಣ ಎಂದು ಯುವಕರು ಹಾಗೂ ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು.
ಬರೀ ನಾವು ಇವತ್ತೊಂದಿನ ಭಾರತ್ ಮಾತಾ ಕಿ ಜೈ ಅಂತ ಹೋದ್ರೆ ಸಾಕ? ದೇಶದಲ್ಲಿ ಆ ದೇಶಭಕ್ತಿಯ ಪರಂಪರೆ ನೆನಪು ಮಾಡಿಕೊಂಡು ಬರೇ ಫೇಸ್ಬುಕ್ಕಿಗೆ, ವಾಟ್ಸಪ್ಗೆ ಸ್ಟೇಟಸ್ ಹಾಕೊಂಡು ಜ- ಕಾರ್ಗಿಲ್ ವಿಜಯೋತ್ಸವ ಮಾಡಿ ಜೈ ಹಿಂದ್, ಜೈ ಜವಾನ್, ಜೈ ಕಿಸಾನ್ ಅನ್ನೋದಕ್ಕೆ ಇವತ್ತಿನ ಯುವಕರು ಸೀಮಿತ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಕುಂದಗೋಳದ ಯುವಕರು ತೀರ್ಮಾನ ಮಾಡ್ತಾರೆ. ನಿರಾಮಯ ಫೌಂಡೇಶನ್ ಹೆಸರಿಗೆ ಮಾತ್ರ, ಇದರಿಂದ ಸಾಕಷ್ಟು ಸಂಘಟನೆಗಳು ಕೆಲಸ ಮಾಡಿದೆ. ಯಾವುದೇ ಶ್ರೇಷ್ಠವಾಗಿರುವಂತಹ ಕಾರ್ಯವನ್ನ ಬರೀ ಬಾಯಿ ಮಾತಿನಿಂದ ಸ್ಮರಣೆ ಮಾಡಬಾರದು. ಏನಾದ್ರೂ ನಮ್ಮಿಂದ ಕೊಟ್ಟು ನಮ್ಮಿಂದ ಏನಾದ್ರೂ ಕೊಟ್ಟು ಅವರನ್ನ ಸ್ಮರಣೆ ಮಾಡಿ ನಮ್ಮ ಪಾಪದ ಕರ್ಮವನ್ನ ಸ್ವಲ್ಪ ಕಡಿಮೆ ಮಾಡಿಕೊಳ್ಳುವಂತ ಒಂದು ಪುಟ್ಟ ಪ್ರಯತ್ನ ಈ ರಕ್ತದಾನ ಶಿಬಿರ. ಕಳೆದ ಮೊದಲನೇ ವರ್ಷ ಹದಿಮೂರು ಕಡೆಗೆ ನಿರಾಮಯ ಫೌಂಡೇಶನ್ ಮಾಡಿತ್ತು. ಇದು ಹೆಚ್ಚು ಕಡಿಮೆ ನಿರಾಮಯ ಫೌಂಡೇಶನ್ ಇಂದ ಇಪ್ಪತ್ತೈ ಇಪ್ಪತ್ತೈದನೇ ಇಪ್ಪತ್ತಾರನೇ ರಕ್ತದಾನ ಶಿಬಿರ ಆಯೋಜನೆ ಆಗಿರುವಂತದ್ದು ಕಳೆದ ಏಳು ವರ್ಷಗಳಲ್ಲಿ.
ಅದೇ ರೀತಿ ನಾವು ಪೇಷನ್ಸ್ ಅನ್ನೋದನ್ನು ಇಟ್ಕೊಂಡು ಆ, ನಾವು ಅದನ್ನ ಮುಂದುವರ್ಸ್ಕೊಂಡು ಹೋದ್ರೆ ಜೀವನದೊಳಗೆ ಯಾವುದೇ ಒಂದು ಸಾಧನೆ ನಾವು ಮಾಡ್ಬೋದು. ಯಾಕಂದ್ರೆ ಮಕ್ಕಳಿಗೆ ಡೈಲಿ ಬೆಳಗ್ಗೆ ಎದ್ದು ಕೂಡಲೇ ಅವ್ರಿಗೆ ಏನಂದ್ರೆ ಒಂದು ಯಾವುದೇ ಒಂದು ಫಿಸಿಕಲ್ ಆಕ್ಟಿವಿಟಿ, ಯಾವುದೋ ಒಂದು ಆಟದ ಬಗ್ಗೆ ಪ್ರೇರಣೆ ಕೊಡ್ಬೇಕು. ಅಂದ್ರೆ ಏನಾಕತಿ, ಹುಡುಗರು ಎಷ್ಟು ಫಿಸಿಕಲಿ ಟಫ್ ಇರ್ತಾರ.
ಆಕ್ಚುಲಿ ಏನ್ ಮಾಡ್ಬೇಕಾಗಿತ್ತಂದ್ರೆ ದೇಶಕ್ಕಾಗಿ ನಾವು ಒಳ್ಳೆ ಸೈನಿಕರಾಗಬೇಕು. ದೇಶ, ಈ ಸಮಾಜ, ದೇಶ ನಮ್ಗೆ ಏನ್ ಕೊಡ್ತ ಅನ್ನೋಕ್ಕಿಂತ ನಾವು ದೇಶಕ್ಕಾಗಿ ಏನ್ ಕೊಡಕತ್ತೀವಿ ಅನ್ನೋದು ಮಹತ್ವ ಬಹಳ ದೊಡ್ಡ. ಅದಕ್ಕೆ ತಾವೆಲ್ಲರೂ ಕೂಡ ಈಗಿನ ದಿನ ಮಕ್ಕಳಿಗೆ ಏನ್ ಕಲಿಸ್ಬೇಕು, ಆ ಒಂದು ಪುಟ್ಟ ಮಗು ಕೂಡ ಬಹಳ ಅದ್ಭುತ ಇರ್ತಕ್ಕಂಥ ಎಷ್ಟು ಚಂದಾಗಿ ಹಾಡಿದ್ರು ನೋಡಿ.
ನಿರಾಮಯ ಫೌಂಡೇಶನ್ನಲ್ಲಿ ರಕ್ತವನ್ನು ಕೊಟ್ಟರೆ ಪುಣ್ಯ ಬರ್ತೈತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ರಕ್ತದಾನ ಮಾಡೋದಕ್ಕಿಂತ ಪೂರ್ವದಲ್ಲಿ ನಾನು ಬರೀ ಕೇವಲ ಮೂವತ್ತೆಂಟು ಕೆ ಜಿ ಇದ್ದೆ. ರಕ್ತದಾನ ಯಾವಾಗ ಆರಂಭ ಮಾಡಿದೆ, ನನ್ನ ತೂಕ ಹೆಚ್ಚಿಗೆ ಆಗೈತಿ, ನನ್ನ ಆರೋಗ್ಯನೂ ಕೂಡ ಸುಧಾರಣೆ ಆಗಿದೆ ಅನ್ನುವಂಥ ಮಾತರಿಕೆಯಲ್ಲಿ ರಕ್ತವನ್ನು ಕೊಡಬೇಕು. ವೀರ ಯೋಧರು ನಮ್ಮ ದೇಶಕ್ಕಾಗಿ ಅದ್ಭುತವಾಗಿರುವಂಥ ಸಮಾಜದ ಸೇವೆಯನ್ನು ಅವರು, ದೇಶ ರಕ್ಷಣೆಯನ್ನು ಅವರೆಲ್ಲ ಮಾಡ್ತಾ ಇದ್ದಾರೆ. ಆ ಗಡಿ ಕಾಯುವಂಥ ಯೋಧರಿಗೆ ಗುಂಡು ಬೀಳದೆ ಇರಲಿ ಅನ್ನುವಂಥ ಪ್ರಾರ್ಥನೆ ನಾವು ಪ್ರತಿ ಮನುಷ್ಯರು ಕೂಡ ಮಾಡಬೇಕನ್ನುವಂಥ ಮಾತನ್ನ.